ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನ್ಪ್ರಿಡಿಕ್ಟೇಬಲ್ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡ್ತಾನೆ ಇದ್ದಾರೆ.
ಕೂಲ್ ಹೆಡ್ ಇಂದ ಯೋಚನೆ ಮಾಡಿದ್ರೆ ಇದು ನಮಗೆ ಅನುಕೂಲ ಆಗಬಹುದು ಅಂತ ಅನ್ಸುತ್ತೆ.
ಅವ್ರು ಹೇಳಿದ್ರು ಇದೊಂದು ರೀತಿ ಕೈಂಡ್ ಟ್ಯಾರಿಫ್ ಅಂತ ಹೇಳಿ. ಏನ್ ಅಂತೀರಾ ಸರ್, ಕೈಂಡ್ ಟ್ಯಾರಿಫ್ ಅಂತ ಅನ್ಸುತ್ತಾ ಇದು?
ಅಂತ ದೊಡ್ಡದಾಗಿ ಏನು ಇಂಪ್ಯಾಕ್ಟ್ ಆಗೋದಿಲ್ಲ ಇಂಡಿಯಾದ ಮೇಲೆ, ಆದ್ರೆ ಅಮೆರಿಕದ ಮೇಲೆ ಆಗ್ತದೆ.
ಹೆಚ್ಚು ಟ್ಯಾರಿಫ್ ವಿಧಿಸಿರೋದು ಇದರ ಒಂದು ಲಾಭವನ್ನ ಭಾರತ ಎನ್ಕ್ಯಾಶ್ ಮಾಡ್ಕೊಳ್ಬಹುದು.
ಬಾಂಗ್ಲಾದೇಶ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಸ್ಥಾನ ಗಳಿಸಿದ್ರು, ರಾ ಮೆಟೀರಿಯಲ್ ಹೋಗ್ತಾ ಇದ್ದದ್ದು ಇಂಡಿಯಾದಿಂದಲೇ. ಈ ಆರ್ಡರ್ ಕೊಡುವಂತ ಜನಗಳು ಬಾಂಗ್ಲಾದೇಶವನ್ನು ಬಿಟ್ಟು ಇಂಡಿಯಾವನ್ನ ಕೇಳ್ತಾ ಇದ್ದಾರೆ. ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಫೋರ್ಟೀನ್ ಬಿಲಿಯನ್ ಡಾಲರ್ಸ್ ಎಲೆಕ್ಟ್ರಾನಿಕ್ಸ್ ಇದೆ, ಅದನ್ನ ಬೇರೆ ಯಾರು ರಿಪ್ಲೇಸ್ ಮಾಡೋದಕ್ಕಾಗೋದಿಲ್ಲ. ಒಂಬತ್ತು ಬಿಲಿಯನ್ ಡಾಲರ್ಗಳದ್ದು ಜೆಮ್ಸ್ ಅಂಡ್ ಜ್ಯುವೆಲರಿ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಅದನ್ನ ರಿಪ್ಲೇಸ್ ಮಾಡೋದಕ್ಕೆ ಈ ಪ್ರಪಂಚದಲ್ಲಿ ಯಾವ ದೇಶಕ್ಕೂ ಸಾಧ್ಯ ಇಲ್ಲ. ಅನತಿ ಕಾಲದಲ್ಲೇ ನಾವು ಈ ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನು ಇಡ್ತೀವಿ.
ನಮಸ್ಕಾರ ವೀಕ್ಷಕರೇ, Hosadigantha Digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನ್ಪ್ರಿಡಿಕ್ಟೇಬಲ್ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡ್ತಾನೆ ಇದ್ದಾರೆ. ಏಪ್ರಿಲ್ ಎರಡನೇ ತಾರೀಕು ಇಡೀ ವಿಶ್ವಕ್ಕೆ ಶಾಕ್ ಕೊಡುವಂತಹ ಒಂದು ವಿಚಾರವನ್ನ ಹೇಳಿದ್ರು. ಅದುವೇ ಸುಂಕ ಸಮರ. ಅವ್ರು ಹೇಳಿರೋದನ್ನ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ ಹೇಳಿ ಭಾರತ ಸೇರಿದಂತೆ ಅರವತ್ತು ದೇಶಗಳ ಮೇಲೆ ಸುಂಕದ ಸಮರವನ್ನ ಸಾರಿದ್ದಾರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಭಾರತದ ಮೇಲೆ ಶೇಕಡ ಇಪ್ಪತ್ತಾರು, ಅಂದ್ರೆ ಇವಾಗ ವೈಟ್ ಹೌಸ್ ಹೇಳಿರೋ ಪ್ರಕಾರ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಸುಂಕವನ್ನ ಭಾರತ ಏನೇನು ರಫ್ತು ಮಾಡುತ್ತಲ್ಲ ಅಮೆರಿಕಾಗೆ, ಆ ಒಂದು ಪ್ರಾಡಕ್ಟ್ಸ್ಗಳ ಮೇಲೆ ಶೇಕಡ ಇಪ್ಪತ್ತೇಳರಷ್ಟು ಟ್ಯಾರಿಫ್ ಅನ್ನ ವಿಧಿಸಿದೆ. ಸೊ ಅಮೆರಿಕದ ಅಧ್ಯಕ್ಷರು ಈ ರೀತಿ ಘೋಷಣೆ ಮಾಡಿದ ಬೆನ್ನಲ್ಲೇ ಇಡೀ ವಿಶ್ವದಲ್ಲಿ ಹಲ್ಚಲ್ ಎಬ್ಬಿದೆ. ಎಲ್ಲಾದ್ರೂ ಇದೊಂದು ರೀತಿ ಗ್ಲೋಬಲ್ ಟ್ರೇಡ್ ವಾರ್ ಆಗುತ್ತಾ ಅನ್ನೋ ರೀತಿಯಲ್ಲೂ ಕೂಡ ಮಾತುಗಳು ಕೇಳಿ ಬರ್ತವೆ. ಚೀನಾ, ಯುರೋಪಿಯನ್ ಯೂನಿಯನ್, ಬ್ರೆಜಿಲ್, ಬೇರೆ ಬೇರೆ ದೇಶಗಳು ಸೇರಿದಂತೆ ಎಲ್ಲಾ ದೇಶಗಳಿಗೂ ಕೂಡ ಸುಂಕವನ್ನು ವಿಧಿಸಲಾಗಿದೆ. ಬೇರೆ ಬೇರೆ ದೇಶಗಳಲ್ಲಿ ಯಾವ್ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದರ ಜೊತೆ ಜೊತೆಗೆ ಭಾರತದ ಮೇಲೆ ಭಾರತ ಶೇಕಡ ಹದಿನೆಂಟರಷ್ಟು ಉತ್ಪನ್ನಗಳನ್ನ ಅಮೆರಿಕಾಗೆ ರಫ್ತು ಮಾಡುತ್ತೆ. ಸೊ ಹಾಗಾದ್ರೆ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಏನು ಸುಂಕದ ಸಮರವನ್ನ ಸಾರಿದಾರಲ್ಲ, ಇದು ಭಾರತದ ಮೇಲೆ ಯಾವ ರೀತಿ ಎಫೆಕ್ಟ್ ಬೀರುತ್ತೆ? ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ನಾವೇನು ರಫ್ತು ಮಾಡ್ತೀವಲ್ಲ ಆ ಒಂದು ಉತ್ಪನ್ನಗಳ ಮೇಲೆ ಹೆಚ್ಚು ಸುಂಕವನ್ನು ವಿಧಿಸೋದ್ರಿಂದ ಸಪ್ಲೈ ಚೈನ್ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ? ಓವರ್ ಆಲ್ ಭಾರತ ಹಾಗೂ ಅಮೆರಿಕದ ಸಂಬಂಧದ ಮೇಲೆ ಏನಾದರೂ ಇಂಪ್ಯಾಕ್ಟ್ ಬೀರುತ್ತಾ? ಎಲ್ಲಾ ವಿಚಾರಗಳ ಬಗ್ಗೆ ನಾನು ಇವತ್ತು ಮಾತಾಡ್ತೀನಿ. ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಾನು ಅದರ ನಮ್ಮ ಜೊತೆಗಿದ್ದಾರೆ ಸುಟೇಬಲ್ ಪರ್ಸನ್, ಸಾಹಿತಿ, ಚಿಂತಕರು, ಇತಿಹಾಸ ತಜ್ಞರು, ಜಿಯೋ ಪೊಲಿಟಿಕಲ್ ಅನಾಲಿಸ್ಟ್ ಪ್ರೇಮಶೇಖರ್ ಅವರು. Sir, hearty welcome to our program sir.
ನಮಸ್ತೆ.
ಟ್ರಂಪ್ ಅವರು, ನೀವೇ ನಾವು ತುಂಬಾ ಸರಿ ಮಾತಾಡಿದೀವಿ ಅಮೆರಿಕದ ವಿಚಾರದ ಬಗ್ಗೆ. ಟ್ರಂಪ್ ಯಾವಾಗ್ಲೂ ಕೂಡ ತುಂಬಾ ಅನ್ಪ್ರಿಡಿಕ್ಟೇಬಲ್ ಪರ್ಸನ್ ಅಂತ ಹೇಳ್ಕೊಂಡು ಅವರು ಸುಂಕವನ್ನ ವಿಧಿಸುವಾಗ ಒಂದೆರಡು ಮಾತುಗಳನ್ನ ಹೇಳಿದ್ರು. ಮೋದಿ ಅವರು ನನ್ನ ಗುಡ್ ಫ್ರೆಂಡ್, ಆದ್ರೆ ಭಾರತ ನಮ್ಮನ್ನ ಕೆಟ್ಟದಾಗ ನಡ್ಸ್ಕೊಳ್ತಾ ಇದೆ, ಸೊ ಅವರಷ್ಟು ನಾವು ಸುಂಕವನ್ನ ವಿಧಿಸ್ತಾ ಇಲ್ಲ, ಅವರು ಫಿಫ್ಟಿ ಟೂ ಪರ್ಸೆಂಟ್ ಅಷ್ಟು ಸುಂಕವನ್ನ ವಿಧಿಸ್ತಾ ಇದ್ದಾರೆ ಅಮೇರಿ ಅಮೆರಿಕದ ಉತ್ಪನ್ನಗಳಿಗೆ ಭಾರತ, ಅದನ್ನ ನಾವು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಸುಂಕವನ್ನ ವಿಧಿಸ್ತೀವಿ ಅಂತ ಒಂದ್ ಕಡೆ ಹೇಳಿರೋದು. ಇದು ಯಾವ ರೀತಿ ಸರ್ ಭಾರತದ ಮೇಲೆ ಇಂಪ್ಯಾಕ್ಟ್ ಬೀರುತ್ತೆ ಆರ್ಥಿಕವಾಗಿ, ಅಥವಾ ನಾವೇನು ಪ್ರಾಡಕ್ಟ್ಸ್ಗಳನ್ನ ಅವ್ರಿಗೆ ರಫ್ತು ಮಾಡ್ತೀವಿ, ಸಪ್ಲೈ ಚೈನ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ? Do you think ಅವ್ರು ಹೇಳಿದ್ರು ಇದೊಂದು ರೀತಿ ಕೈಂಡ್ ಟ್ಯಾರಿಫ್ ಅಂತ ಹೇಳಿ, ಏನ್ ಅಂತೀರಾ ಸರ್? ಕೈಂಡ್ ಟ್ಯಾರಿಫ್ ಅಂತ ಅನ್ಸುತ್ತಾ ಇದು? <laughs>
ಹೌದು, ನೀವು ಹೇಳಿದ್ದು ನಿಜ.
ಹ್ಮ್
ಟ್ರಂಪ್ ಅನ್ಪ್ರೆಡಿಕ್ಟೇಬಲ್ ಅಂತ.
ಎಸ್
ಈ ಟ್ಯಾರಿಫ್ ವಿಷಯದಲ್ಲೂ ಸಹ ಅವರು ನಿಜವಾಗ್ಲೂ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾರಾ ಏಪ್ರಿಲ್ ನೈನ್ತ್ ಇಂದ ಅನ್ನೋದನ್ನು ಸಹ ನಾವು ಕಾದ್ ನೋಡ್ಬೇಕಾಗಿದೆ.
ಎಸ್
ಏಪ್ರಿಲ್ ಎರಡನೇ ತಾರೀಕು ಆ ಒಂದು ಚಾರ್ಟ್ಗಳನ್ನೆಲ್ಲ ತೋರಿಸ್ಕೊಂಡು ಅನೌನ್ಸ್ ಮಾಡಿದ್ರು. ಟ್ರಂಪ್ ತಮ್ಮ ಚಾರ್ಟ್ ಮೂಲಕ ತೋರಿಸಿದ್ದೇನು, ಇಂಡಿಯಾ ಅದು ನಮಗೆ ಒಟ್ಟಾರೆಯಾಗಿ ಸರಾಸರಿ ಫಿಫ್ಟಿ ಟೂ ಪರ್ಸೆಂಟ್ ಟ್ಯಾರಿಫ್ ವಿಧಿಸ್ತದೆ, ಅದಕ್ಕೆ ನಾವು ಪಾರಸ್ಪರಿಕ ರೆಸಿಪ್ರೋಕಲ್ ಟ್ಯಾಕ್ಸ್ ಅದನ್ನು ನಾವು ಫಿಫ್ಟಿ ಟೂ ಮಾಡೋದಿಲ್ಲ, ಅದ್ರ ಬದಲು ಕೈಂಡ್ ಟ್ಯಾರಿಫ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾಡ್ತೀವಿ, ಟ್ವೆಂಟಿ ಸಿಕ್ಸ್ ಅಂತ ಹೇಳಿದ್ರು.
ಹ್ಮ್
ಪ್ರಪಂಚದ ಅದೇ ಮೂರು ದೇಶಗಳನ್ನ ಹೊರತುಪಡಿಸಿ ಎಲ್ಲಾ ದೇಶಗಳಿಗೂ ಅವ್ರು ಹೇಳಿದ್ರೆ ಅವರು ನಮಗೆ ಇಂಪೋಸ್ ಮಾಡುವಂತ ಟ್ಯಾಕ್ಸ್ ನಲ್ಲಿ ಟ್ಯಾರಿಫ್ ನಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾವು ಇಂಪೋಸ್ ಮಾಡ್ತೀವಿ, ಪೂರ್ತಿ ಮಾಡೋದಿಲ್ಲ. ಅದರಿಂದ ಇದು ನಾವು ಅರ್ಧ ಮಾತ್ರ ಇಂಪೋಸ್ ಮಾಡ್ತಾ ಇರೋದ್ರಿಂದ ಇದು ಕೈಂಡ್ ಟ್ಯಾರಿಫ್ ಅಂತ ಹೇಳಿದ್ರು.
ಹ್ಮ್
ಅನಂತರ ವೈಟ್ ಹೌಸ್ ಇಂದ ಬಂದ ಪ್ರಕಟಣೆಯಲ್ಲಿ ನಮ್ದು ಟ್ವೆಂಟಿ ಸಿಕ್ಸ್ ಇಂದ ಟ್ವೆಂಟಿ ಸೆವೆನ್ಗೆ ಜಂಪ್ ಆಯ್ತು, ಪಾಕಿಸ್ತಾನದ್ದು ಟ್ವೆಂಟಿ ನೈನ್ ಇಂದ ತರ್ಟಿಗೆ ಜಂಪ್ ಆಯ್ತು. ಇದರ ಒಂದು ಇಂಪ್ಯಾಕ್ಟ್ ಏನಾಗ್ಬೋದು? ಒಂದ್ ವೇಳೆ ಏಪ್ರಿಲ್ ಒಂಬತ್ತನೇ ತಾರೀಕು ಇದು ಅವರು ಲಾಗು ಆಗೇ ಆಗ್ತದೆ ಅಂದ್ರೆ ಏನ್ ಇಂಪ್ಯಾಕ್ಟ್ ಆಗ್ಬೋದು? ನನ್ನ ಅಭಿಪ್ರಾಯದಲ್ಲಿ ಅಂತ ದೊಡ್ಡದಾಗಿ ಏನು ಇಂಪ್ಯಾಕ್ಟ್ ಆಗೋದಿಲ್ಲ ಇಂಡಿಯಾದ ಮೇಲೆ, ಒಟ್ಟು ಅದರ ಅಮೆರಿಕದ ಮೇಲೆ ಆಗ್ತದೆ.
ಹ್ಮ್ ಹ್ಮ್
ಹೇಗೆ ಅಂತ ಹೇಳಿದ್ರೆ ನೋಡಿ, ಇಂಡಿಯನ್ ಇಕಾನಮಿ ನಾವು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಇಕಾನಮಿ ಅಲ್ಲ, ನಮ್ದೊಂಥರ ಇನ್ಸುಲರ್ ಎಕಾನಮಿ.
ಹ್ಮ್
ಅದು ಒಂದು ಹದಿನೈದು ವರ್ಷಗಳ ಹಿಂದೆ ತುಂಬಾ ಇನ್ನೂ ಬಹಳ ನಾವು ನಾವು ಬೆಳೆದದ್ದನ್ನೆಲ್ಲ ಅಥವಾ ಉತ್ಪಾದನೆ ಮಾಡೋದನ್ನೆಲ್ಲ ಒಳಗಡೆನೆ ಕನ್ಸ್ಯೂಮ್ ಮಾಡ್ಕೋತಾ ಇದ್ವಿ. ನಮ್ಮ ಎಕ್ಸ್ಪೋರ್ಟ್ ಬಹಳ ಕಡಿಮೆ ಇತ್ತು.
ಹ್ಮ್
ಈಗೇನು ಕಳೆದ ಹತ್ತು ಹದಿನೈದು ಹನ್ನೆರಡು ವರ್ಷಗಳು ಸ್ವಲ್ಪ ಜಾಸ್ತಿ ಆಗಿದೆ. ನಮ್ಮ ನಮ್ಮ ಜಿ ಡಿ ಪಿಯ ಇಪ್ಪತ್ತರಿಂದ ಇಪ್ಪತ್ತೊಂದು ಪರ್ಸೆಂಟ್ ಅನ್ನಷ್ಟೇ ನಾವು ಎಕ್ಸ್ಪೋರ್ಟ್ ಮಾಡೋದು, ಅಂದ್ರೆ nearly seventy nine percent internal consumption.
ಹ್ಮ್ ಹ್ಮ್
ಆ ಇಪ್ಪತ್ತೊಂದು ಪರ್ಸೆಂಟ್ ನಲ್ಲಿ ಅಮೆರಿಕಾಗೆ ನಾವು ಎಕ್ಸ್ಪೋರ್ಟ್ ಮಾಡೋದೆಷ್ಟು ಆಯ್ತಾ?
ಹ್ಮ್ ಹ್ಮ್
ಒಟ್ಟಾರೆ ನಮ್ಮ ಜಿ ಡಿ ಪಿನಲ್ಲಿ ಟೂ ಪರ್ಸೆಂಟ್,
ಓ ಹಾ ಹಾ ಹ್ಮ್
ಆಯ್ತಾ? ಜಸ್ಟ್ ಎರಡೇ ಪರ್ಸೆಂಟ್. ನಮ್ಮ ಜಿ ಡಿ ಪಿ ಎರಡು ಪರ್ಸೆಂಟ್ ಹೋಗ್ ಎಕ್ಸ್ಪೋರ್ಟ್ ಆಗ್ಲೇ ಇಲ್ಲ, ನಮಗೆ ಲಾಭ ಬರಲಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಅದು ಸದ್ಯ ಒಂದು ತಕ್ಷಣಕ್ಕೆ ನಮಗೆ ಒಂದು ದೊಡ್ಡ ಲಾಸ್ ಅಂತ ಅನ್ನಿಸ್ಬೋದು, ಆಯ್ತಾ?
ಹ್ಮ್ ಎಸ್ ಎಸ್
ಆದ್ರೆ ನಿಧಾನವಾಗಿ ನಾವು ರಿಕವರ್ ಆಗ್ಬಿಡ್ತೀವಿ. ಆದ್ರೆ ಖಂಡಿತ ನಮ್ಮ ಎಕ್ಸ್ಪೋರ್ಟ್ ಪೂರ್ತಿ ಸ್ಟಾಪ್ ಆಗೋದಿಲ್ಲ, ಆ ವಿಷಯಕ್ಕೆ ನಂತರ ಬರೋಣ.
ಹ್ಮ್ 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 ಹ್ಮ್
ಹೀಗಾಗಿ ಈ ಬಗ್ಗೆ ನಮಗೆ ಆದ್ರೆ ಇನ್ನು ಕೆಲವು ಒಂದ್ ರೀತಿ ಓದಿದ್ರಲ್ಲ, ಒಂಥರ ಈ ಆತಂಕ ಬಿತ್ತುವ ಜನ ಇದ್ದಾರಲ್ಲ, ಅವ್ರು ಹೇಳ್ತಾರೆ ದೊಡ್ಡ ಲಾಸ್ ಆಗ್ತದೆ.
ಹ್ಮ್ ಹ್ಮ್
ದೊಡ್ಡ ಲಾಸ್ ಆದ್ರೂ ನಾವು ಒಂದ್ ವೇಳೆ ಏಕಾಏಕಿ ಇವತ್ತು ಅಥವಾ ಏಪ್ರಿಲ್ ಒಂಬತ್ತನೇ ತಾರೀಕು ಅಮೆರಿಕ ಜೊತೆ ನಮ್ಮ ಟ್ರೇಡ್ ನಿಂತೋಗ್ತದೆ, ನಾವು ಎಷ್ಟು ದುಡ್ಡು ಕಳ್ಕೊಬೋದು?
ಹ್ಮ್ ಹ್ಮ್ ಹ್ಮ್
ಕೇವಲ ಮೂವತ್ತ ನಾಲ್ಕು ಬಿಲಿಯನ್ ಡಾಲರ್ಸ್ ಅಷ್ಟೇ.
ಹ್ಮ್ ಹ್ಮ್
ಆ ಮೂವತ್ನಾಲ್ಕು ಬಿಲಿಯನ್ ಡಾಲರ್ಸ್ ನಮ್ಮ ವಾರ್ಷಿಕ ಜಿ ಡಿ ಪಿನಲ್ಲಿ ಎಷ್ಟು ಗೊತ್ತಾ?
ಹ್ಮ್
ಝೀರೋ ಪಾಯಿಂಟ್ ನೈನ್ ಪರ್ಸೆಂಟ್, ಒಂದು ಪರ್ಸೆಂಟು ಅಲ್ಲ.
ಆದ್ರೆ ಇದು ಟ್ರೇಡ್ ನಿಲ್ಲೋದಿಲ್ಲ, ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಆದ್ರೆ ಈ ಒಂದು ಇದಾರಲ್ಲ, ಈ ನೇಸೇಯರ್ಸ್ ಇದಾರಲ್ಲ, ಅಂತವ್ರ ಮಾತು ಒಪ್ಕೊಂಡು ಆಯ್ತು ನಿಂತೇ ಹೋಗ್ಬಿಡ್ತದೆ, ನಾವೇನು ಕಳ್ಸಕ್ಕಾಗಲ್ಲ ಅಂತಂದ್ಕೊಂಡ್ರು ಈ ಮೂವತ್ನಾಲ್ಕು ಬಿಲಿಯನ್ ಡಾಲರ್ ಕಳ್ಕೊತೀವಿ.
ಹ್ಮ್ ಹ್ಮ್
ಅದು ನಮ್ಮ ಟೋಟಲ್ ಆನ್ಯುವಲ್ ಜಿ ಡಿ ಪಿನಲ್ಲಿ zero point nine percent.
ಹ್ಮ್ Okay.
ಅವ್ರು ತಗೊಳ್ಳಿದ್ರೆ ಬೇರೆಯವ್ರು ತಗೋತಾರೆ, ಅದು ಬೇರೆ ವಿಷಯ, ಆಯ್ತಾ?
ಹ್ಮ್ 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 ಹ್ಮ್
ಇಷ್ಟು ಹೀಗಾಗಿ ನಮಗೆ ಒಂದು ಒಂದು ಅನಾನುಕೂಲ ಆಗೋದಿಲ್ಲ ಜಾಸ್ತಿ. ಆದ್ರೆ ಅಮೆರಿಕಾಗೆ ಅದಾಗ್ತದೆ. ಒಟ್ಟಾರೆಯಾಗಿ ಇಂಡಿಯಾ ಒಂದನ್ನೇ ನಾನು ತಗೊಳ್ಳೋದಿಲ್ಲ. ನಮ್ಮ ಆನ್ಯುವಲ್ ಜಿ ಡಿ ಪಿನಲ್ಲಿ ನಮ್ಮ ಎಕ್ಸ್ಪೋರ್ಟ್ ಇಂದ ನಮಗೆ ಸಿಗೋದೇನು ಟ್ವೆಂಟಿ ಇಂದ ಟ್ವೆಂಟಿ ಒನ್ ಪರ್ಸೆಂಟ್ ಅಂತ ಹೇಳಿದ್ನಲ್ಲ, ಅದ್ರಲ್ಲೂ ಒಂದು ಟ್ವೆಲ್ವ್ ಪರ್ಸೆಂಟ್ ಏನಾಗ್ತದೆ, ಇದು ಸರ್ವಿಸಸ್ ಇಂದ ಹೋಗ್ತದೆ. ಅಂದ್ರೆ ಅಮೆರಿಕನ್ ಆ ಬಿಗ್ ಟೆಕ್ಗಳಿಗೆ ಅವ್ರಿಗೆ ಇವರಿಗೆ ಏನ್ ಸರ್ವಿಸ್ ಪ್ರೊವೈಡ್ ಮಾಡ್ತೀವಿ ನಾವು, ಅದರಲ್ಲಿ ನಮಗೊಂದು ಟ್ವೆಲ್ವ್ ಪರ್ಸೆಂಟ್ ಸಿಕ್ಬಿಡ್ತದೆ.
ಹ್ಮ್ ಹ್ಮ್
ಹೀಗಾಗಿ ನಾವು ಆಕ್ಚುಲಿ ಫಿಸಿಕಲ್ ಗುಡ್ಸ್ ಇಂದ ನಾವು ಎಕ್ಸ್ಪೋರ್ಟ್ ಮಾಡಿ ನಾವು ಪಡ್ಕೋತೀವಲ್ಲ, ಅದು ಅದು ನೆಗ್ಲಿಜಿಬಲ್, ಅದರಿಂದ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ಆದ್ರೂ ಸಹ ನಾ ಏನ್ ಒಂದು ಅಂತ ಹೇಳಿದ್ರೆ, ಒಂದು ಕ್ಷಣದಲ್ಲಿ ನಮಗೆ ಇದು ಒಂಥರ ಆಲೋಚನೆ, ಒಂಥರ ಚಿಂತೆನ ಉಂಟು ಮಾಡಿದ್ರು ನಾವು ನಿಧಾನವಾಗಿ ಕೂತ್ಕೊಂಡು ಸ್ವಲ್ಪ ಕೂಲ್ ಹೆಡ್ ಇಂದ ಯೋಚನೆ ಮಾಡಿದ್ರೆ ಇದು ನಮಗೆ ಅನುಕೂಲ ಆಗಬಹುದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್ ಹ್ಮ್
ನಮ್ಮ ಕಾಮರ್ಸ್ ಮಿನಿಸ್ಟ್ರಿ ಸಹ ನಾವು ಇದನ್ನ ಸ್ವಲ್ಪ ನಾವು ಪಾಸಿಟಿವ್ ತಗೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೋತಾ ಹೋದ್ರೆ ನಾವು ನಮ್ಗೆ ಅನುಕೂಲ ಆಗತ್ತೆ, ಆ ಸಾಧ್ಯತೆಗಳನ್ನ ಹುಡುಕ್ತೀವಿ ಅಂತ ನಮ್ಮ ಕಾಮರ್ಸ್ ಮಿನಿಸ್ಟ್ರಿ ಸಹ ತನ್ನ ಒಂದು ಪ್ರಕಟಣೆಯಲ್ಲಿ ಹೇಳಿದೆ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ಏನ್ ನಮಗೆ ಸಿಗ್ಬೋದು ನೋಡಿ ನೋಡಿ ಮತ್ತೊಬ್ಬರಿಗಾಗೋ ತೊಂದರೆ ನಮಗನುಕೂಲ, ಅದೆಲ್ಲ ನೀತಿ ವಿಷಯದಲ್ಲಿ, ಮೊರಾಲಿಟಿ, ಎಥಿಕ್ಸ್ ಆ ವಿಷಯದಲ್ಲಿ ಸರಿಯಾಗ್ಬೋದು.
ಎಸ್ ಹ್ಮ್
ಅದ ಟ್ರೇಡ್, ಅದ್ರಲ್ಲೂ ಈ ದಿನಗಳಲ್ಲಿ ಟ್ರೇಡ್ ವಿಷಯಕ್ಕೆ ಬಂದ್ರೆ ನಾವು ಮೊರಾಲಿಟಿಯನ್ನ ಸ್ವಲ್ಪ ಅಥವಾ ಒಂದು ಇನ್ನೊಬ್ಬರಿಗೆ ಯೋಚನೆ ಮಾಡೋದನ್ನ ಒಂಚೂರು ಪಕ್ಕದಲ್ಲಿ ಇಡ್ಬೇಕಾಗ್ತದೆ, ಅಥವಾ ಅದನ್ನ ಬ್ಯಾಕ್ ಬರ್ನಲ್ ಇಡ್ಬೇಕಾಗ್ತದೆ.
ಹ್ಮ್ ಎಸ್
ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಾಂಗ್ಲಾದೇಶದ ಮೇಲೆ ಅಮೆರಿಕ ಅಂದ್ರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ವಿಧಿಸ್ತಾ ಇರೋ ಟ್ಯಾಕ್ಸ್ ಏನು ಮೂವತ್ತ ನಾಲ್ಕು ಪರ್ಸೆಂಟ್, ನಮಗಿಂತ ಏಳು ಪರ್ಸೆಂಟ್ ಜಾಸ್ತಿ.
ಹ್ಮ್ ಹ್ಮ್
ಪಾಕಿಸ್ತಾನದ ಮೇಲೆ ತರ್ಟಿ ಪರ್ಸೆಂಟ್, ನಮಗಿಂತ ಮೂರು ಪರ್ಸೆಂಟ್ ಜಾಸ್ತಿ.
ಹ್ಮ್ ಹ್ಮ್
ಇದು ನಮಗೆ ಯಾವ ರೀತಿ ಅನುಕೂಲ ಆಗ್ಬೋದು? ಒಂದು ಒಂದು ಲೈನಲ್ಲಿ ಪಾಕಿಸ್ತಾನದನ್ನೇ ಮೊದಲು ಹೇಳಿಬಿಟ್ಟು ಆನಂತರ ಬಾಂಗ್ಲಾದೇಶಕ್ಕೆ ಬರ್ತೀನಿ.
ಸರ್, ಅದೇ ಅದೇ ಅದಕ್ಕೆ ಸಂಬಂಧಪಟ್ಟ ನನ್ನ ಕ್ವೆಶನ್. ಇವಾಗ ಹೆಂಗಂತ ಅಂದ್ರೆ, ಯಾರಿಗೋ ಒಬ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಇನ್ನೊಬ್ರಿಗೆ ಎಲ್ಲೋ ಒಂದ್ ರೀತಿಯಲ್ಲಿ ಹೆಲ್ಪ್ ಆಗೋದ್ ರೀತಿ. ನೀವು ಹೇಳ್ದಂಗೆ ಮೊರಾಲಿಟಿ ನೋಡೋಕ್ ಹೋದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಟ್ಬಿಟ್ಟು ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ. ಬಟ್ ಟ್ರೇಡ್ ಅಂತ ಬಂದಾಗ ಆಬ್ವಿಯಸ್ಲಿ ಇಲ್ಲಿ ಲಾಭವನ್ನ ನೋಡ್ಲೇಬೇಕಾಗುತ್ತೆ. ಇಲ್ಲಿ ನೀವು ಹೇಳಿದಾಗೆ ಚೀನಾಗೆ ಮತ್ತೆ ಬಾಂಗ್ಲಾದೇಶಕ್ಕೆ ಹೆಚ್ಚು ಟ್ಯಾರಿಫ್ ವಿಧಿಸಿರೋದ್ರಿಂದ ಅವರ ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ಗಳ ಮೇಲೆ ಹೆಚ್ಚಿನ ಒಂದು ಪರಿಣಾಮ ಬೀರಿ ಅವ್ರಿಗೆ ಅಡ್ವರ್ಸ್ ಎಫೆಕ್ಟ್ ಆಗಿ ಅದರಿಂದ ಲಾಭವನ್ನು ಭಾರತ ತೆಗೆದುಕೊಳ್ಳೋ ಸಾಧ್ಯತೆ ಇದೆಯಾ? ಸೆಮಿ ಕಂಡಕ್ಟರ್ ವಿಚಾರವಾಗಿ ಆಗಿರ್ಬೋದು, ಕೆಲವೊಂದು ಇದರಲ್ಲಿ ಬೇರೆ ಬೇರೆ ದೇಶಗಳಿಗೆ ಹೆಚ್ಚು ಟ್ಯಾರಿಫ್ ವಿಧಿಸಿರೋದು, ಇದರ ಒಂದು ಲಾಭವನ್ನು ಭಾರತ ಎನ್ಕ್ಯಾಶ್ ಮಾಡ್ಕೊಳ್ಬೋದಾ ಸರ್?
ನೀವು ಬಯಸಿದಾಗೆ ನಾನು ಪಾಕಿಸ್ತಾನ ಬಿಟ್ಟು ಬಾಂಗ್ಲಾದೇಶದ ಬಗ್ಗೆನೇ ಮೊದಲೇ ಹೇಳ್ತೀನಿ, ತೊಂದರೆ ಇಲ್ಲ.
ಹಾ ಸರ್, ಎರಡು ಎರಡು ತಗೊಳ್ಳಿ, ಎರಡು ತಗೊಳ್ಳಿ.
ಅದು ಚೈನಾನ ನಾವು ಸೆಪರೇಟ್ ಆಗಿ ತಗೋಬೇಕಾಗ್ತದೆ ಆಗ್ತದೆ.
ಹ್ಮ್
ಅದನ್ನ ಈ ಎರಡು ಬಾಂಗ್ಲಾದೇಶ್ ಮತ್ತೆ ಪಾಕಿಸ್ತಾನ ಬಗ್ಗೆ ಮಾತಾಡಿದ ನಂತರ ನಾವು, ಯಾಕಂದ್ರೆ ಚೈನಾಗೆ ಇದು ಕೇವಲ ಇಕನಾಮಿಕ್ ಇಶ್ಯೂ ಅಲ್ಲ, ಅದೊಂದು ಪೊಲಿಟಿಕಲ್ ಇಶ್ಯೂ, ಚೈನಾದ ಸಾವರಿಂಟಿ ಇಶ್ಯೂ ಸಹ ಆಗ್ತದೆ.
ಎಸ್, ಪ್ರತಿಷ್ಠೆ. ಎಸ್. ಹ್ಮ್ ಓಕೆ, ಫೈನ್.
ಅದನ್ನ ನಾವು ಸೆಪರೇಟ್ ಆಗಿ ತಗೊಳ್ಳೋಣ. ನಾವು ಈ ಬಾಂಗ್ಲಾದೇಶ ನೀವು ಕರೆಕ್ಟ್ ಆಗಿ ನೀವು ಹೇಳಿದ್ರಿ ಟೆಕ್ಸ್ಟೈಲ್ಸ್ ಅಂತ.
ಹ್ಮ್ ಎಸ್ ಎಸ್
ಬಾಂಗ್ಲಾದೇಶ್ ಒಂದು ಟೆಕ್ಸ್ಟೈಲ್ ಅವರ ಒಂದು ಜಿ ಡಿ ಪಿಗೆ ಟೆಕ್ಸ್ಟೈಲ್ ನ ಎಕ್ಸ್ಪೋರ್ಟ್ ಇದೆಯಲ್ಲ, ಅದು ಕೊಡ್ತಾ ಇದ್ದದ್ದು eighty five to eighty seven percent.
ಹ್ಮ್ ಓ
ಅದರಲ್ಲಿ ಹೆಚ್ಚು ಅಮೆರಿಕಾಗೆ ಹೋಗ್ತಾ ಇತ್ತು. ಈಗಾಗಲೇ ಅಲ್ಲಿ ಕಳೆದ ಆಗಸ್ಟ್ ಇಂದ ಆಗ್ತಾ ಇರುವಂತ ಒಂದು ಪೊಲಿಟಿಕಲ್ ಅಪ್ಹೀವಲ್ಸ್ ಇಂದಾಗಿ ಆ ಪ್ರೊಡಕ್ಷನ್ ಬಹಳ ಕಡಿಮೆ ಆಗಿದೆ. ಅದ್ರ ಮೇಲೂ ಈಗೇನಾಗಿದೆ, ಅವರ ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ ಮೇಲೆ ತರ್ಟಿ ಫೋರ್ ಪರ್ಸೆಂಟ್ ಟ್ಯಾಕ್ಸ್ ಬಿತ್ತು ಅಂತ ಹೇಳಿದ್ರೆ ಅಮೆರಿಕಾದಲ್ಲಿ ಅವು ಕಾಸ್ಟ್ಲಿ ಆಗ್ತವೆ, ಆಯ್ತಾ?
ಹ್ಮ್ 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 ಎಸ್ ಎಸ್
ಕಾಸ್ಟ್ಲಿ ಆದಾಗ ಅದರಿಂದ ಖಂಡಿತ ತರ್ಟಿ ಫೋರ್ ಪರ್ಸೆಂಟ್ ಇಂದ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಟ್ಯಾಕ್ಸ್ ಇರುವಂತ ವಸ್ತುವನ್ನ ಪಡ್ಕೊಂಡ್ರೆ ಅಮೆರಿಕನ್ಸ್ಗೆ ಅಷ್ಟು ಮಟ್ಟಿಗೆ ಅನುಕೂಲ ಆಗ್ತದೆ. ಹೀಗಾಗಿ ಇಂಡಿಯಾದ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಇದು ಇದು ಅನುಕೂಲ ಆಗ್ತದೆ. ಆಕ್ಚುಲಿ ಈಗಾಗಲೇ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಇಂಡಿಯಾದ್ದು ಬಾಂಗ್ಲಾದೇಶದಿಂದ ಅಂದ್ರೆ ಬಾಂಗ್ಲಾದೇಶದಿಂದ ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ಗೆ ಆರ್ಡರ್ ಕೊಡ್ತಾ ಇದ್ರಲ್ಲ ಆ ಜನ, ಅದು ಒಂದ್ ಮೊದಲೊಂದು ಮಾತು ಹೇಳ್ಬಿಡ್ಬೇಕು, ಬಾಂಗ್ಲಾದೇಶ ಟೆಕ್ಸ್ಟೈಲ್ ಇಂಡಸ್ಟ್ರಿಲಿ ದೊಡ್ಡ ಸ್ಥಾನ ಗಳಿಸಿದ್ರು, ರಾ ಮೆಟೀರಿಯಲ್ ಹೋಗ್ತಾ ಇದ್ದದ್ದು ಇಂಡಿಯಾದಿಂದನೇ, ದೊಡ್ಡ ಪ್ರಮಾಣದಲ್ಲಿ ರಾ ಮೆಟೀರಿಯಲ್ ಹೋಗ್ತಾ ಇದ್ದದ್ದು ಇಂಡಿಯಾದಿಂದನೇ, ನೆಕ್ಸ್ಟ್ ಚೈನಾದಿಂದ ಬರ್ತಾ ಇತ್ತು.
ಹ್ಮ್ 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 ಎಸ್ ಹ್ಮ್
ಈಗ ಅದೇನಾಗಿದೆ, ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತ ಒಂದು ತೊಂದರೆಯನ್ನ ನೋಡಿ ಮತ್ತೆ ಎರಡು ಮೂರು ಟೆಕ್ಸ್ಟೈಲ್ ಫರ್ಮ್ಗಳಿಗೆ ಬೆಂಕಿ ಎಲ್ಲ ಹಚ್ಚಿ ತುಂಬಾ ದೊಡ್ಡ ತೊಂದರೆ ಆದ್ರಿಂದ ಇವ್ರು ಏನ್ ಮಾಡ್ತಾ ಇದ್ದಾರೆ, ಈ ಆರ್ಡರ್ ಕೊಡುವಂತ ಜನಗಳು ಬಾಂಗ್ಲಾದೇಶವನ್ನು ಬಿಟ್ಟು ಇಂಡಿಯಾವನ್ನ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ಆರ್ಡರ್ಗಳು ಲೂಧಿಯಾನ, ಸೂರತ್, ಅಲ್ಲಿ ಜಲಂಧರ್, ಇಲ್ಲಿಯ ಟೆಕ್ಸ್ಟೈಲ್ ಕಂಪನಿಗಳಿಗೆ ಈಗಾಗಲೇ ಬರೋಕ್ ಶುರುವಾಗಿದೆ. ಅದೊಂದು ಅನುಕೂಲ. ಇನ್ನು ನೆಕ್ಸ್ಟ್ ಈ ಬಾಂಗ್ಲಾದೇಶದಲ್ಲಿ ತರ್ಟಿ ಫೋರ್ ಪರ್ಸೆಂಟ್ ಟ್ಯಾರಿಫ್ ಆಗ್ತಾ ಇರೋದ್ರಿಂದ ಬಾಂಗ್ಲಾದೇಶದ ಅಳಿದುಳಿದ ಟೆಕ್ಸ್ಟೈಲ್ ಪ್ರಾಡಕ್ಟ್ಸ್ ಮೇಲೆ ಇನ್ನೂ ಹೊಡೆತ ಬಿದ್ದು ಅದು ಸಹ ಸಂಪೂರ್ಣವಾಗಿ ಇಂಡಿಯಾದ ಕಡೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಬಾಂಗ್ಲಾದೇಶವನ್ನ ರೀಪ್ಲೇಸ್ ಮಾಡೋ ಸ್ಥಿತಿನಲ್ಲಿ ಈಗ ಇಂಡಿಯಾ ಇದೆಯೇ ವಿನಃ ಬೇರೆ ಇನ್ಯಾವ ದೇಶವೂ ಇಲ್ಲ, ಆಯ್ತಾ?
ಎಸ್ ಹ್ಮ್ ಹ್ಮ್
ಹೀಗಾಗಿ ಅದು ಚೈನಾ ಸಹ ರಿಪ್ಲೇಸ್ ಮಾಡೋದಕ್ಕಾಗಲ್ಲ. ಹೀಗಾಗಿ ಅದೊಂದು ಟೆಕ್ಸ್ಟೈಲ್ ವಿಷಯ ವಿಷಯದಲ್ಲಿ ಇಂಡಿಯಾಗೆ ಅನುಕೂಲ ಆಗ್ತದೆ.
ಹ್ಮ್
ನೆಕ್ಸ್ಟ್ ಇನ್ನು ಅದು ಪಾಕಿಸ್ತಾನದ ಬಗ್ಗೆ ನಾವು ಹೇಳೋದಾದ್ರೆ, ಪಾಕಿಸ್ತಾನದಿಂದ ಅಮೆರಿಕಾಗೆ ಹೋಗೋ ದೊಡ್ಡದಾಗಿ ಹೋಗೋದು ಬಾಸ್ಮತಿ ರೈಸ್.
ಹ್ಮ್
ಆದ್ರೆ ಆ ಬಾಸ್ಮತಿ ರೈಸ್ ಏನಾಗಿದೆ ಆಕ್ಚುಲಿ, ತಮ್ಮ ರೈಸ್ ಬಾಸ್ಮತಿ ರೈಸ್ ಅದು ಇಂಡಿಯಾದ ಬಾಸ್ಮತಿ ರೈಸ್ಗಿಂತ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಕೊತಾ ಇದ್ರು. ಆದ್ರೆ ಯುರೋಪಿಯನ್ ಯೂನಿಯನ್ ಸಹ ಅದನ್ನೇ ನಂಬಿಕೊಂಡು ಅವರ ಬಾಸ್ಮತಿ ರೈಸ್ ಅನ್ನ ಅಮೆರಿಕ, ಯುರೋಪಿಯನ್ ಯೂನಿಯನ್ ಎಲ್ಲರೂ ಜಾಸ್ತಿ ತಗೋತಾ ಇದ್ರು. ಆದ್ರೆ ಇತ್ತೀಚೆಗೆ ಯುರೋಪಿಯನ್ ಯೂನಿಯನ್ ಏನ್ ಹೇಳಿದೆ ಅಂತಂದ್ರೆ, ಪಾಕಿಸ್ತಾನಿಯರು ಸುಳ್ಳು ಹೇಳ್ತಾ ಇದ್ದಾರೆ, ಇಂಡಿಯನ್ ಬಾಸ್ಮತಿ ರೈಸ್ ಅನ್ನ ತಮ್ಮದು ಅಂತ ಹೇಳ್ಕೊಂಡು ಅದು ಬಹಳ ಚೆನ್ನಾಗಿದೆ ಅಂತ ತಿಳ್ಕೊಂಡು ಅದು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ, ಇದು ಅವ್ರದ್ದು ಅನ್ಫೇರ್ ಪ್ರಾಕ್ಟೀಸ್ ಅಂತ ಹೇಳಿ ಅವರು ಇದು ಮಾಡಿದ್ದಾರೆ.
ಹ್ಮ್
ಅದೇ ಒಂದು ಅಮೆರಿಕಾದ ಮೇಲೆ ಅದು ಇಂಪ್ಯಾಕ್ಟ್ ಆಗ್ತದೆ. ಹೀಗಾಗಿ ಪಾಕಿಸ್ತಾನಿ ಬಾಸ್ಮತಿ ರೈಸ್ ಅದು ಎಕ್ಸ್ಪೋರ್ಟ್ ಕಡಿಮೆ ಆಗ್ತದೆ, ಮತ್ತೆ ಇಂಡಿಯಾದ ಬಾಸ್ಮತಿ ರೈಸ್ ಮತ್ತೆ ಇನ್ನು ಬೇರೆ ರೈಸ್ ಸಹ ಅಮೆರಿಕಾಗೆ ಅದು ಎಕ್ಸ್ಪೋರ್ಟ್ ಆಗೋದ್ರಲ್ಲಿ ವೃದ್ಧಿ ಆಗ್ತದೆ.
ಹ್ಮ್ ಹ್ಮ್
ಹೀಗಾಗಿ ಟೆಕ್ಸ್ಟೈಲ್ಸ್ ಮತ್ತೆ ಬಾಸ್ಮತಿ ರೈಸ್ ಮೇನ್ಲಿ ಇವೆರಡು ನಮ್ಮದು ಜಾಸ್ತಿ ಆಗೋದ್ರಿಂದ ಬೇರೆ ಕ್ಷೇತ್ರದಲ್ಲಿ ಆಗುವಂತ ಕೆಲವು ಹೊಡೆತಗಳನ್ನ ನಾವು ತಾಳ್ಕೋಬಹುದು.
ಹ್ಮ್
ಅದರಲ್ಲಿ ಏನು ಅಂತ ಹೇಳಿದ್ರೆ, ಇನ್ನೊಂದು ದೊಡ್ಡದು ಅಂತ ಅಲ್ಲಿ ನಾವೇನ್ ಹೇಳಿದ್ರೆ, ನಾವು ಆ ಅಮೆರಿಕಾಗೆ ಆ ಎಂತದು ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಫೋರ್ಟೀನ್ ಬಿಲಿಯನ್ ಡಾಲರ್ಸ್ ಎಲೆಕ್ಟ್ರಾನಿಕ್ಸ್ ಇದೆ. ಅದನ್ನ ಬೇರೆ ಯಾರು ರಿಪ್ಲೇಸ್ ಮಾಡೋದಕ್ಕಾಗೋದಿಲ್ಲ. ಆಯ್ತು, ಅವ್ರು ಯುರೋಪಿಯನ್ ಯೂನಿಯನ್ ತಗೋಬಹುದು, ಮತ್ತೆ ಚೈನಾದಿಂದ ತಗೊಳ್ಳೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಅವರು ಟ್ಯಾಕ್ಸ್ ಜಾಸ್ತಿ ಆಗ್ತದೆ ಅವ್ರ ಮೇಲುವೆ. ಮತ್ತೆ ಜಪಾನ್ ಇಂದ ತಗೊಳ್ಳೋದಕ್ಕಾಗಲ್ಲ, ಟ್ಯಾಕ್ಸ್ ಜಾಸ್ತಿ ಇದೆ. ಇಂಡಿಯಾದಿಂದಲೇ ತಗೋಬೇಕಾಗ್ತದೆ. ಯಾಕಂದ್ರೆ ಇಂಡಿಯನ್ ಗುಡ್ಸ್ ಇದೆಯಲ್ಲ, ನಮ್ಮಲ್ಲಿ ಲೇಬರ್ ಚೀಪ್ ಇರೋದ್ರಿಂದ ಅಥವಾ ರೀಸನಬಲ್ ಇರೋದ್ರಿಂದ ನಮ್ಮ ಎಲೆಕ್ಟ್ರಾನಿಕ್ ಗುಡ್ಸ್ ಬೇರೆ ಇಂಟರ್ನ್ಯಾಷನಲ್ ಬೇರೆ ದೇಶಗಳ ಎಲೆಕ್ಟ್ರಾನಿಕ್ಸ್ ಗುಡ್ಸ್ ಜೊತೆಲಿ ಸರಿಯಾಗಿ ಕಾಂಪೀಟ್ ಮಾಡ್ತವೆ.
ಹ್ಮ್
ಹೀಗಾಗಿ ಇವತ್ತು ಅಂದ್ರೆ twenty six percent twenty seven percent ಅಂದ್ರೆ ಜಾಸ್ತಿ ಆಗ್ಬಿಡುತ್ತೆ ಅಂತ ನಾವು ಅಂದ್ಕೊಂಡ್ರು, ಬೇರೆ ಕಂಪೇರ್ ಮಾಡಿದ್ರೆ ನಮ್ಮ ಎಲೆಕ್ಟ್ರಾನಿಕ್ ಗುಡ್ಸ್ ಅಮೆರಿಕಲ್ಲಿ ಇನ್ನೂ ಚೀಪ್ ಆಗಿ ಉಳಿತವೆ, ಅದನ್ನ ತಗೋತಾರೆ.
ಎಸ್ ಹ್ಮ್
then ನಾವು ಮತ್ತೆ ಒಂಬತ್ತು ಬಿಲಿಯನ್ ಡಾಲರ್ಗಳದ್ದು ಜೆಮ್ಸ್ ಅಂಡ್ ಜ್ಯುವೆಲರಿ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ.
ಹ್ಮ್
ಅದನ್ನ ರಿಪ್ಲೇಸ್ ಮಾಡೋದಕ್ಕೆ ಈ ಪ್ರಪಂಚದಲ್ಲಿ ಯಾವ ದೇಶಕ್ಕೂ ಸಾಧ್ಯ ಇಲ್ಲ, ಆಯ್ತಾ? ಹೀಗಾಗಿ ಏನಾಗಿದೆ, ಅದು ಅದು ಯಾವುದೇ ರೀತಿಯಲ್ಲಿ ಅದಕ್ಕೆ ತೊಂದರೆ ಆಗೋದಿಲ್ಲ.
ಓಕೆ ಹಾ ಹಾ
ಸೊ ನಮ್ಮ ಮೇಜರ್ ಎಕ್ಸ್ಪೋರ್ಟ್ಸ್ ಇದೆಯಲ್ಲ, ಮತ್ತೆ ಫಾರ್ಮಾಸ್ಯೂಟಿಕಲ್ಸ್ಗೆ ಎಂತದು ಟ್ಯಾಕ್ಸ್ ಇಲ್ಲ.
ಹ್ಮ್ ಹ್ಮ್
ನೆನಪಿದೆಯಾ, ಅದು ಕೊರೋನಾ ಶುರುವಾದಾಗ ಟ್ರಂಪ್ ಅದು ನಮ್ಗೆ ಅದು ಪ್ಯಾರಾಸಿಟಮಲ್ ಬೇಕೇ ಬೇಕು ಅಂತ ಕೇಳಿದ್ರು. ಯಾರೋ ಒಬ್ರು ಅದು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಅದು ಜರ್ನಲಿಸ್ಟ್ ಒಬ್ರು ಕೇಳಿದ್ರು, ಇಂಡಿಯಾ ಏನಾದ್ರು ಪ್ಯಾರಾಸಿಟಮಲ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ, ಏನು ಪ್ಯೂನಿಟಿವ್ ಆಕ್ಷನ್ ತಗೋತೀರಾ ಅಂತಂದಾಗ, ಹೌದು I will take ಅದನ್ನ ಪ್ಯೂನಿಟಿವ್ ಆಕ್ಷನ್ ತಗೋತೀನಿ ಇಂಡಿಯಾ ಮೇಲೆ ಅಂತ ಹೇಳಿದ್ರು.
ಹ್ಮ್
ಅಂದ್ರೆ ಇಂಡಿಯಾದ ಫಾರ್ಮಾಸ್ಯೂಟಿಕಲ್ ಪ್ರಾಡಕ್ಟ್ಸ್ ಅಮೆರಿಕಾಗೆ ಎಷ್ಟು ಮುಖ್ಯ ಅಂತ ಆವಾಗಲೇ ಗೊತ್ತಾಗಿತ್ತು, ಇನ್ನೂ ಮುಖ್ಯನೇ. ಅದನ್ನ ಅಮೆರಿಕ ನಿಲ್ಲಿಸೋದಿಲ್ಲ. ಹೀಗಾಗಿ ಅಲ್ಲಿ ಯಾವ ಒಂದು ಪೈಸಾ ಒಂದು ಒಂದು ಸೆಂಟ್ ಟ್ಯಾಕ್ಸ್ ಇಲ್ಲ, ನಮಗೆ ಹೆಚ್ಚಿನ ತೊಂದರೆ ಆಗೋದಿಲ್ಲ. ಬದಲಾಗಿ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಲಾಭ ಆಗ್ತದೆ. ನೀವು ಮತ್ತೊಂದು ವಿಷಯ ಹೇಳಿದ್ರಿ, semi conductor. In fact actually ಇದ್ರ ಮೇಲೆ ಎಂತದ್ದು ತೈವಾನ್ ಮೇಲೆ ತರ್ಟಿ ಟೂ ಪರ್ಸೆಂಟ್ ಅಂತ ಕಾಣ್ತದೆ, ಆಯ್ತಾ?
ಹ್ಮ್
ಅದನ್ನ ಆಕ್ಚುಲಿ ಅಲ್ಲಿ ಈಗ world leader in semiconductors is Taiwan. ಈಗ ಆದ್ರೆ ಇತ್ತೀಚೆಗೆ ಏನಾಗಿದೆ, ಎಲ್ಲ ಕಡೆ ನಮ್ಮಲ್ಲಿ ಗುಜರಾತ್ನಲ್ಲಿ ಬೇರೆ ಬೇರೆ ಕಡೆ ಸೆಮಿ ಕಂಡಕ್ಟರ್ ಅದನ್ನ ಉತ್ಪಾದನೆ ಮಾಡೋದಕ್ಕೆ, ಪ್ರೊಡ್ಯೂಸ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಅನತಿ ಕಾಲದಲ್ಲೇ ನಾವು ಈ ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನು ಇಡ್ತೀವಿ. ಹಂಗಾದಾಗ ನಮ್ಮಲ್ಲಿರೋದು ತೈವಾನ್ಗಿಂತ ನಮ್ಮ ಮೇಲೆ ಟ್ಯಾಕ್ಸ್ ಟ್ಯಾರಿಫ್ ಕಡಿಮೆ ಇರೋದ್ರಿಂದ ನಮ್ಮ ಸೆಮಿ ಕಂಡಕ್ಟರ್ ಇವೆಲ್ಲ ಅಲ್ಲಿ ಅಮೆರಿಕಾದಲ್ಲಿ ಚೀಪ್ ಆಗ್ತವೆ ತೈವಾನಿಸಿಂದ ಅದ್ರ ಅದರಿಂದ, ಆಯ್ತಾ?
ಹ್ಮ್ ಹ್ಮ್
ಹೀಗಾಗಿ ಏನಾಗಿದೆ, ಅಲ್ಲೂ ನಾವು ಅಂದ್ರೆ ಸ್ವಲ್ಪ ದಿನಗಳ ನಂತರ, ತಕ್ಷಣ ಆಗೋದು, ನಾಳೆ ಆಗೋದಿಲ್ಲ ಅದು, ನಾವು ನಾವು ಈಗಷ್ಟೇ ಹೆಜ್ಜೆ ಇಟ್ಟಿದ್ದೀವಿ, ಸ್ವಲ್ಪ ಟೈಮ್ ತಗೋತದೆ.
ಹ್ಮ್ ಎಸ್
ತಗೊಂಡಾಗ ಆ ಕ್ಷೇತ್ರದಲ್ಲೂ ನೀವು ಹೇಳಿದ ಹಾಗೆ ಸೆಮಿ ಕಂಡಕ್ಟರ್ಸ್ ವಿಷಯದಲ್ಲೂ ನಮಗೆ ಅನುಕೂಲ.
ಹ್ಮ್.